ನಮಸ್ತೆ ಸರ್, ನನ್ನ ಹೆಸರು ಸುರೇಶ್ ಬಾಬು ಅಂತ. ನಮ್ಮದು ಅರ್ಲಕುಂಟೆ ಗ್ರಾಮ, RT post, Kolar ಜಿಲ್ಲೆ. ಸರ್, ನಾನು ಒಂದು ಫಸ್ಟು ಮಿರಾಬಲ್ ಅಂತ ಒಂದು ರೋಸು ಪ್ಲಾಂಟೇಷನ್ ಮಾಡಿದ್ದೆ ಫಸ್ಟು, ಒಂದು 2 ಇಯರ್ಸ್ ಬ್ಯಾಕು. ಪ್ಲಾಟ್ ಮಾಡಿದಾಗ ನನಗೆ ಅದರಲ್ಲಿ ಟ್ರಿಪ್ಸನ್ನ ಕಂಟ್ರೋಲ್ ಎಲ್ಲ ಕಂಟ್ರೋಲ್ ಮಾಡಿದೆ, ಬಟ್ ಟ್ರಿಪ್ಸನ್ನ ಕಂಟ್ರೋಲ್ ಮಾಡೋಕೆ ನನ್ನ ಕೈ ಆಗಲಿಲ್ಲ ಸರ್. ಲಾಸ್ಟಿಗೆ ಬೇಜಾರಾಗಿ ಅದನ್ನು ಗಿಡನ ತೆಗೆಸ್ಬಿಟ್ಟೆ. ಗಿಡ ತೆಗ್ಸಿದ್ಮೇಲೆ ಆಮೇಲೆ ಸೊ ಇದ್ಯಾವುದು ಮತ್ತೆ ಯಾವುದು ಮೋದಿ ರೆಡ್ ಅಂತ ಹೊಸದಾಗಿ ಇದು ಬಂದಿತ್ತು, ಅದನ್ನು ತೊಗೊಂಬಂದು ನಾಟಿ ಮಾಡಿಸಿದ್ರು, ಏನೋ ಆರಾಮಾಗಿದೆ, ಕಂಟ್ರೋಲ್ ಆಗುತ್ತೆ ಟ್ರಿಪ್ಸು ಅಂತೆಲ್ಲ ಹೇಳಿದ್ರು ಸರ್. ಇದರಲ್ಲೂ ಸೇಮ್ ಕಂಪ್ಲೇಂಟು ಸರ್, ಟ್ರಿಪ್ಸನ್ನ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ ನನಗೆ. ಲಾಸ್ಟ್ಗೆ ಇದನ್ನು ತೆಗೆದುಬಿಡೋಣ ಅಂದ್ಕೊಂಡಿದ್ದೆ. ಮತ್ತು YK Laboratories ಅವ್ರದ್ದು ವೀಡಿಯೋಸು ಫೇಸ್ಬುಕ್ಕಲ್ಲಿ ವೀಡಿಯೋಸಲ್ಲಿ ನೋಡ್ಬಿಟ್ಟು ಇದೊಂದ್ಸಲ ಟ್ರೈ ಮಾಡೋಣ ನಾನು ಅಂತೇಳ್ಬಿಟ್ಟು ಅದನ್ನು ತರಿಸ್ಕೊಂಡು vaayu yantra ಮತ್ತು Aarogya Ayush ಇವನ್ನ ತೊಗೊಂಬಂದು ಒಂದು ಸ್ಪ್ರೇ ಮಾಡಿದೆ ಸರ್. ಫಸ್ಟ್ ಸ್ಪ್ರೇ 5 ದಿನಕ್ಕೆ ಸ್ಪ್ರೇ ಮಾಡಿದೆ. ಮಾಡಿದ ಮೇಲೆ ನನಗೆ ಒಂದು 50% ರಿಸಲ್ಟ್ ಕಾಣುತ್ತೆ ಫಸ್ಟು ಸ್ಪ್ರೇಯಲ್ಲಿ. ಸರ್ ಆಯಿತು ನೋಡೋಣ ಅಂದ್ಬಿಟ್ಟು ಮತ್ತೆ ಸೆಕೆಂಡ್ ಸ್ಪ್ರೇ ಮಾಡಿದೆ. ಸೆಕೆಂಡ್ ಸ್ಪ್ರೇಯಲ್ಲಿ 80% ರಿಸಲ್ಟ್ ಬಂತು ಸರ್. 80% ರಿಸಲ್ಟ್ ಬಂತು ನನಗೆ. ಟೋಟಲ್ ಟ್ರಿಪ್ಸ್ ಎಲ್ಲ ಕಂಟ್ರೋಲ್ ಆಗಿದೆ. ಗ್ರೀನಿಶ್ ಆಗ್ಬೋದು, ಮತ್ತು ಲಾಕ್ಸು ನೀಟಾಗಿ ಲಾಕ್ಸ್ ಎಲ್ಲ ಬರ್ತಾ ಇದೆ, ಬ್ರಾಂಚಸ್ ಆಗಲಿ ನೀಟಾಗಿ ಒಂದಕ್ಕೊಂದು ಚೆನ್ನಾಗಿ ಬರ್ತಾ ಇದೆ,
ಫುಲ್ ಎಲ್ಲ ಚೆನ್ನಾಗಿ ಬ್ರಾಂಚಸ್ ಎಲ್ಲ ಓಕೆ ಆಗಿದೆಯಾ?
ಎಲ್ಲ ಓಕೆ ಆಗಿದೆ ಸರ್. ನೋಡಿ, ನೀವೇ ನೋಡಿ, ನಿಮಗೆ ಕಾಣಿಸ್ತದಲ್ಲ, ನಾವು ಹೇಳೋದೇನಿಲ್ಲ, ನೀವೇ ನೋಡಿ. ಆ ಲಾಕ್ಸು ಅಷ್ಟೇ, ಮತ್ತು ಆ ಹೂವು ಸೈಜು, ಕಲರಿಂಗು, ರೆಡ್ಡಿಶು ಎಲ್ಲ ಬರ್ತಾ ಇದೆ ಸರ್. ಮತ್ತು ಇದೆಲ್ಲ ಸ್ಪ್ರೇ ಆದಮೇಲೆ ಮತ್ತೆ ಭೂಮಿಗೆ ರೂಟೆಕ್ಸು ಮತ್ತು ಐರಿಚ್ ಅಂತ ಆ ಭೂಮಿ ಕೊಡೋದು, ಐರಿಚು ಭೂಮಿ ಕೊಡೋದು.
ರೂಟೆಕ್ಸು ಐರಿಚು
ಆ ಬುಡಕ್ಕೆ ಎಲ್ಲ ಟ್ರೆಂಚಿಂಗ್ ಮಾಡಿದೆ ಸರ್. ಇದು ಈ ರೂಟೆಕ್ಸ್ ಅಂತ ಸರ್, ಮತ್ತು ಐರಿಚು ಅಂತ ಒಂದು ಗೊಬ್ಬರದ್ದು ಒಂದು ಇದು ಕೊಟ್ಟಿದ್ರು. ಅದನ್ನು ಬುಡಕ್ಕೆ ನಾನು ಇದೇ ಆಡಿಸ್ಬಿಟ್ಟೆ, ಏನೋ ಡ್ರೆಂಚಿಂಗ್ ಮಾಡಿಸ್ಬಿಟ್ಟೆ, ಸುಮ್ಮನೆ ಡ್ರಿಪ್ಪಲ್ಲಿ ಹೋಗೋದಾಗುತ್ತಂತ ಆಗದೆ.
ಡ್ರಿಂಚಿಂಗ್ ಮಾಡ್ತೀವಿ.
ಅದು ಅಷ್ಟೇ ಬೇರು ಚೆನ್ನಾಗಿ ಹೋಗಿ ಗಿಡ ಗ್ರೋತಿಂಗು ಚೆನ್ನಾಗಿ ಬರ್ತಾ ಇದೆ ಸರ್. ಅದೊಂದು 20 ದಿನಕ್ಕೆ ಒಂದು ಟೈಮು ಚೆನ್ನಾಗಿ ಲಾಕಲ್ಲಿ ಓಪನ್ ಆಗ್ತಾ ಇದೆ ಸರ್.
ಸ್ಟೆಮ್ಸು ಲಾಕ್ಸ್ ಎಲ್ಲ ಚೆನ್ನಾಗಿ ಓಪನ್
ಇದೊಂದು 20 ದಿನಕ್ಕೆ ಒಂದು 3 ಲೀಟ್ರು ಒಂದು ಎಕರೆಗೆ ಕೊಟ್ಕೊತಾ ಇದ್ದೀನಿ ಸರ್. ಅದೊಂದು 3 kg ಯಾವುದು ಐರಿಚ್ ಅನ್ನೋದು ಗೊಬ್ಬರ ಬರುತ್ತಲ್ಲ, ಅದೊಂದು 3 kg ಎರಡು ಮಿಕ್ಸ್ ಮಾಡಿ ಬಿಡ್ತಾ ಇದ್ದೆ. ಬಟ್ ಅದನ್ನ ಸ್ಪ್ರೇನೂ ಮಾಡ್ಬೋದು, ಸ್ಪ್ರೇ ಮಾಡ್ಕೊಂಡು ಕೂಡ ಒಳ್ಳೆ ಕಲರಿಂಗ್ ಎಲ್ಲ ಬರುತ್ತೆ ಸರ್. ಅದರಿಂದಾಗಿ ನನಗೆ ಒಳ್ಳೆ ಬೆನಿಫಿಟ್ ಇಲ್ಲ ಸರ್. ನೋಡಿ ಸರ್, ನೀವೇ ನೋಡಿ ಸರ್, ಕಲರಿಂಗ್ ಎಲ್ಲ ಹೂವು ರೆಡ್ಡಿಶ್ ಆಗ್ಬೋದು, ಸೈಜಸ್ ಆಗ್ಬೋದು, ಚೆನ್ನಾಗಿ ಬರ್ತಾ ಇದೆ.
ಬ್ರಾಂಚಸ್ಗಳೆಲ್ಲ ಚೆನ್ನಾಗಿ ಓಪನ್ ಆಗಿದೆ.
ಬ್ರಾಂಚಸ್ ನೋಡಿ ಸರ್, ನೋಡಿ ಸರ್, ಲಾಕ್ ನೋಡಿ ಸರ್, ನೋಡಿ
ಅಂದರೆ ನೀವು ಥ್ರಿಪ್ಸ್ಗೆ ತುಂಬ ಬೇಸತ್ತೋಗಿದ್ದೀರಾ.
ಬೇಸತ್ತೋಗ್ಬಿಟ್ಟಿದೆ ಸರ್. ನಾನು ಕೆಮಿಕಲ್ ಸ್ಪ್ರೇ ಎಲ್ಲ 3 ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತಾ ಇದ್ದೆ.
ಹಾಂ
ಅಷ್ಟು ಸ್ಪ್ರೇ ಮಾಡಿದ್ರೆ ಕೂಡ ಏನು ಕಂಟ್ರೋಲಿಂಗ್ಗೆ ಬರಲಿಲ್ಲ ಸರ್.
ಹಾಂ ಹಾಂ
ನೋಡಿ ಸರ್, ಒಂದು ಬ್ರಾಂಚಲ್ಲಿ ಎರಡೆರಡು ಬ್ರಾಂಚು, ಇಲ್ಲಿ ಬ್ರಾಂಚಸ್ ಆಗ್ಬೋದು ನೋಡ್ರಿ.
ಹ್ಞೂ ಮುಂಚೆ ಈ ಥರ ಬರ್ತಾ ಇಲ್ಲ ಸರ್,
ಇಲ್ಲ ಇಲ್ಲ ಸರ್, ಬ್ರಾಂಚಸ್ ಇಲ್ಲ, ಏನು ಲಾಕ್ಸೇ ಇಲ್ಲ.
ಲಾಕ್ಸೇ ಇಲ್ಲ.
ನಾನು ಹೇಳಿದ್ನಲ್ಲ, ಗಿಡನ ಕಿತ್ತಾಕ್ಬಿಡೋಣ, ಅದು ನಾನು ಡಿಸೈಡ್ ಆಗ್ಬಿಟ್ಟಿದ್ದೆ.
ಹಾಂ
ಮತ್ತು YK Laboratories ಅವ್ರ ವೀಡಿಯೋಸ್ ನೋಡಿ ಒಂದು ಟ್ರೈ ಮಾಡಿಬಿಡೋಣ, ಫೈನಲ್ ಟಚ್ ಮಾಡಿಬಿಡೋಣ ಅಂತ ಮಾಡಿದ್ದೀನಿ ಸರ್.
ಹಾಂ ಫೈನಲ್ ಟಚ್ ಹಾಂ
ನನಗೆ 100% ರಿಸಲ್ಟ್ ಆಗಿದೆ. ತುಂಬ ನಾನು ಸ್ಯಾಟಿಸ್ಫೈಡು, ತುಂಬ ಸಂತೋಷವಾಗಿದ್ದೀನಿ. ರೈತರು.
ವೇಸ್ಟೇಜ್.